Hi friends, welcome back to Divya's YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾನಿವತ್ತು ಮತ್ತೊಂದು ವ್ಲಾಗ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿದೆ. ನಾನಿವತ್ತು ಔಟ್ಸೈಡ್ ಇದ್ದೆ, ಕೇರಳದಲ್ಲಿದ್ದೆ. ಸೊ ಹಂಗಾಗಿ ಇಲ್ಲಿ ವೆದರ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಇಂಡಿಪೆಂಡೆಂಟ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಅದನ್ನೇ ಕಂಟಿನ್ಯೂಷನ್ ಮಾಡ್ತಿದ್ದೀನಿ ನಾನು. ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರೋದು ಅವರ ಖುಷಿಗೋಸ್ಕರ, ಅವರು ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದನ್ನು ಪಡ್ಕೊಳ್ಳೋಕ್ಕೋಸ್ಕರ. ಸಿ, ಯಾರೋ ಒಬ್ರು ಏನೋ ಮಾತಾಡ್ತಾರೆ ಅಂತಂದರೆ ಅದನ್ನೆಲ್ಲ ಯಾವಾಗೂ ಕೇಳಿಸ್ಕೊಳ್ಳೋಕ್ಕಾಗಲ್ಲ. ಒಂದು ಪೇಷನ್ಸ್ ಇರುತ್ತೆ, ಆ ಟೈಮಲ್ಲಿ ಕೇಳಿಸ್ಕೋಬೋದು. ಆ ಪೇಷನ್ಸ್ ಮುಗಿದ್ಮೇಲೆ ಏನಂತ ಅನಿಸುತ್ತೆ, ನಮಗೂ ಬೇಜಾರಾಗ್ಬಿಡುತ್ತೆ. ಏನಪ್ಪ ಯಾವಾಗೂ ನಾವು ಈ ಥರ ಕೇಳಬೇಕಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಗ್ಬಿಡುತ್ತೆ. ಸೊ ಅದರಿಂದ ಅಟ್ಲೀಸ್ಟ್ ನಾವು ಇಂಡಿಪೆಂಡೆಂಟ್ ಆಗಿರೋದಕ್ಕೆ ಟ್ರೈ ಮಾಡಬೇಕು ಅನ್ನೋದು ನನ್ನ ಇಂಟೆನ್ಷನ್. ಅದು ಬಿಟ್ಟರೆ ಏನೂ ಇಲ್ಲ. ಕೆಲವರು ಅನ್ಕೋತಾರೆ, ಓ ಹಾಗೆ ಹಿಂಗೆ ಅಂತ. ನೋ, ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನಾವು ನಮ್ಮ ಖುಷಿಗೋಸ್ಕರ ಏನಿದೆಯೋ ಅದನ್ನು ಮಾಡ್ಕೋಬೇಕು. ಇಲ್ಲದೆ ಇರೋದನ್ನು ಮಾಡ್ಕೊಳ್ಳೋಣ, ಇಲ್ಲದೆ ಇರೋದನ್ನು ತಗೊಳ್ಳೋಣ, ಆ ಥರ ಎಲ್ಲ ಏನೂ ಇಲ್ಲ. ನಮ್ಮ ಒಂದರ ಸೆಲ್ಫ್ ರೆಸ್ಪೆಕ್ಟಿಗೆ ಕಷ್ಟಪಟ್ಟು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಕಷ್ಟಪಡಬೇಕು, ಮಾಡ್ಕೋಬೇಕು, ಶೋ ಆಫ್ ಮಾಡಬೇಕು. ಯಾರೋ ಒಬ್ಬರು ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ನಾವು ಹಿಂಗೆ ಇರಬೇಕು ಅಂತ ಅಂದ್ಬಿಟ್ಟು ಬೌಂಡ್ರಿ ಹಾಕ್ಕೊಂಬಿಟ್ರೆ, ಬೌಂಡ್ರಿ ಹಾಕ್ಕೊಂಡು ನಾವು ಅದರೊಳಗೆ ಇದ್ದರೆ ಬಾವಿ ಕಪ್ಪೆ ಅಂತ ಗಾದೆನೇ ಇದೆ. ಬಾವಿ ಕಪ್ಪೆ ಆಗಿರೋದಕ್ಕೆ ಎಲ್ರಿಗೂ ಇಷ್ಟ ಇರಲ್ಲ. ಔಟ್ಸೈಡ್ ಬರಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿ ತಿನ್ನಬೇಕು. ಚೆನ್ನಾಗಿರೋದ್ರಲ್ಲಿ ತಪ್ಪೇನಿದೆ? ಚೆನ್ನಾಗಿರಿ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಯಾಕೆ ಅಂತಂದರೆ ನಾವು ನೋಡುವಂಥ ಒಂದೇ ಲೈಫು. ನಾನು ನೋಡಿದ್ದೀನಿ ನನ್ನ ಫ್ರೆಂಡ್ಸನ್ನು, ನನ್ನ ಜೊತೆಗೇ ವರ್ಕ್ ಮಾಡ್ತು, ತುಂಬ ಕ್ಲೋಸ್ ಆಗಿದ್ದು. ಎಷ್ಟು ಚೆನ್ನಾಗಿ ನಾವು ಕ್ಲೋಸ್ ಆಗಿದ್ವಿ ಅಂದರೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ವಿ. ಒಂದು ಏನಿಲ್ಲ ಅಂತಂದರೆ ಅವ್ನಿಗೊಂದು ಟ್ವೆಂಟಿ ಏಯ್ಟ್ ಇಯರ್ಸ್ ಇರುತ್ತೆ, ಆಗ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಬಿಡ್ತಾರೆ ಅವರು. ಸೊ ಅವಾಗ ಏನಂತ ನಾವು ಅಂದ್ಕೊಳ್ಳೋದು, ಹಾಂ, ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಾಗ ನಮಗನ್ಸುತ್ತೆ, ಎಷ್ಟಪ್ಪ ಮನುಷ್ಯನ ಲೈಫು ಇಷ್ಟೇನಾ ಅಂತ. ಯಾರಾದರೂ ಅಷ್ಟೇ, ಏಜಲ್ಲಿ ಏಜ್ ಆಗಲಿ ಏನಾದರೂ ಇರಲಿ, ಕಿಂಚಿತ್ತಾದರೂ ಸೆಲ್ಫ್ ರೆಸ್ಪೆಕ್ಟು ಬೇಕು. ಅದೇ ನನಗನ್ಸಿರೋದು. ಯಾರಾದರೂ ಪರವಾಗಿಲ್ಲ, ಅದು ಮೇಲ್ ಆಗಿರ್ಬೋದು ಫೀಮೇಲ್ ಆಗಿರ್ಬೋದು, ಕಿಂಚಿತ್ತಾದರೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬೇಕು. ನಾವೇ ಬೇರೆಯವ್ರ ಹತ್ರ ಯಾವಾಗೂ ಕೈ ಚಾಚಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ ನನ್ನ ಟಾಪಿಕ್ನ ನಾನು ಹೀಗೆ ಹೇಳ್ತಿದ್ದೀನಿ. ಚೆನ್ನಾಗಿದ್ದು ಚೆನ್ನಾಗಿ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿರೋದ್ರಲ್ಲಿ ತಪ್ಪೇನಿದೆ? ಹಾಂ, ಕಷ್ಟಪಟ್ಟು ಮಾಡ್ತೀವಂತೆ ಚೆನ್ನಾಗಿರೋಕ್ಕೆ. ಕಷ್ಟಪಟ್ಟು ಮಾಡೋದು ಯಾವುದು ಬಿಟ್ಟಿಯಾಗಿ ಬರಲ್ಲ ಅಲ್ವಾ? ಕಷ್ಟಪಟ್ಟು ಮಾಡೋದ್ರಲ್ಲಿ ಯಾವ್ದು ಏನು ಬೇಕಾದರೂ ಮಾಡ್ಬೋದು, ಯಾರ ಅಪ್ಪಣೆನೂ ಬೇಕಾಗಿಲ್ಲ. ನಂಗೆ ಹಂಗೆ ಅನಿಸುತ್ತೆ. ಸುಸ್ತಾಗ್ತದೆ. ಇನ್ಕ್ಲೈನ್ ಇದೆ ಇದರಲ್ಲಿ ನೋಡಿ, ಎಷ್ಟು ಇನ್ಕ್ಲೈನ್ ಇದೆ, ಸಿಕ್ಕಾಪಟ್ಟೆ ಇನ್ಕ್ಲೈನ್ ಇದೆ ಇದು. ಇನ್ನು ಮುಂದಕ್ಕೂ ಫುಲ್ಲು ಅಪ್ಪಿದೆ. ಹಾಂ, ಚೆನ್ನಾಗಿದೆ ಈ ಪ್ಲೇಸು. ಹಿಂದೆ ನೋಡಿ ಹಿಲ್ ಹೀಗಿದೆ. ನನಗಂತೂ ಅನ್ಸೋದೇನಂತಂದರೆ, ಕಷ್ಟಪಟ್ಟು ಹೆಣ್ಮಕ್ಳು ದುಡೀರಿ, ಚೆನ್ನಾಗಿರಿ, ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡಿ. ಫ್ಯಾಮ್ಲಿ ಬಿಟ್ಟು ಯಾವುದೂ ಆಗಲ್ಲ. ಹಾಂ, ನಿಮ್ಮ ಅಫಿಷಿಯಲ್ ಲೈಫೇ ಬೇರೆ, ಪರ್ಸ್ನಲ್ ಲೈಫೇ ಬೇರೆ ಮಾಡ್ಕೊಳ್ಳಿ. ಎಲ್ಲನೂ ಕೊಲಾಬ್ರೇಟ್ ಮಾಡಿಕೊಂಡ್ರೆ ಕೊಲ್ಯಾಪ್ಸೇ ಆಗೋದು. ಈಗ ಎಕ್ಸಾಂಪಲ್ ನಾನೇ ಹೇಳ್ತೀನಿ. ಒಂದು ವಿಷಯ ಏನಾಗುತ್ತೆ ಅಂತಂದರೆ, ಇವಾಗ ನಾವು ಮರ್ಜ್ ಮಾಡ್ಕೊಂಡಾಗ ಏನಾಗುತ್ತೆ, ಅವ್ರಿಗೆ ಇಂಟರ್ಫೇರ್ ಮಾಡೋದಕ್ಕೆ ಇಷ್ಟ ಇರಲ್ಲ, ಇಲ್ಲ ಅನ್ನೆಸರಿ ಇಂಟರ್ಫೇರ್ ಆಗ್ತಿರ್ತಾರೆ, ಅದು ಇರಿಟೇಟ್ ಆಗ್ತಿರುತ್ತೆ, ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಸೊ ಹಂಗಾಗಿ ಒಂದೊಂದನ್ನು ನಾವು ಅವಾಯ್ಡ್ ಮಾಡೋದು ಒಳ್ಳೆಯದು. ಒಂದೊಂದನ್ನು ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ನಾವು ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅಂತ ನನಗನ್ಸುತ್ತೆ. ಸೊ ಮನಸ್ಸಿಟ್ಟು ಯಾವುದಾದ್ರೂ ಕೆಲಸನ ಶ್ರದ್ಧೆಯಿಂದ ಮಾಡಿಕೊಂಡ್ರೆ, ನಾವೇನಾದರೂ ಒಂದು ಕೆಲಸ ಅಂದ್ಕೊಂಡಿದ್ದೀವಿ ಅಂತಂದರೆ ಅದೇ ಕೆಲಸದ ಮೇಲೆ ನಮ್ಮ ಧ್ಯೇಯ ಇರಬೇಕು. ಡಿವಿಯೇಟ್ ಆಗಿಬಿಟ್ರೆ ಅದು ನಿಜ ವರ್ಕ್ ಆಗಲ್ಲ. ಸೊ ನಾನು ಮಾಡೋದು solar business, solar roof top business ನಾನು ಮಾಡ್ತೀನಿ. ಸೋ ವೆಲ್ ವರ್ಸ್ಡ್ ಅಂತ ನಾನು ಏನು ಹೇಳ್ತಿಲ್ಲ. ಈ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಅಂಬೆಗಾಲು ಇಡ್ತೀವಲ್ವ, ಅಂಬೆಗಾಲು ಇಟ್ಟಿದ್ದೀನಿ. ಸ್ಲೋ ಆಗಿ ನಡ್ಕೊಂಡು ಹೋಗೋಣ. ಹಂಗಂತ ಅಂದ್ಬಿಟ್ಟು ನಡೀತಾನೇ ಇಲ್ಲ ಆ ಥರ ಎಲ್ಲ ಏನಿಲ್ಲ. ಭಗವಂತನ ಆಶೀರ್ವಾದದಿಂದ ಖಂಡಿತ ಎಲ್ಲನೂ ಚೆನ್ನಾಗಿದೆ. ನಾನು ಈ ಬಿಸ್ನೆಸ್ನ ಸುಮಾರು ವರ್ಷಗಳಿಂದನೂ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ನಾನ್ ಏಜ್ ಅಂದರೆ ನನ್ನ ನನ್ನ ಏಜಿಗೆ ನಾನು ಇನ್ನೂ ಬಿಸ್ನೆಸ್ಗೆ ಬರಬಾರ್ದಿತ್ತು. ಆ ಏಜಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದೆ. ಬಟ್ ಹಂಗಂತ ಅಂದ್ಬಿಟ್ಟು ನಾನು ಸಕ್ಸಸ್ ಕಂಡಿಲ್ಲ ಅಲ್ಲ, ಚೆನ್ನಾಗೇ ಸಕ್ಸಸ್ ಕಂಡಿದ್ದೆ. ಲೈಫಲ್ಲಿ ಒಂದು ಗ್ರಾಫ್ ಇರುತ್ತಲ್ವ, ಏಳು ಬೀಳು ಅಂತ. ಸೊ ಆ ಗ್ರಾಫಲ್ಲಿ ನಾನು ಸ್ವಲ್ಪ ಬಿದ್ದೋಗಿದ್ದೆ, ಲಿಟ್ರಲಿ ಹೇಳಬೇಕಂದ್ರೆ ಬಿದ್ದೋಗಿದ್ದೆ. But I am not failed, ಅದೇ ನನಗನ್ಸುತ್ತೆ. ನನಗೆ ಯಾವಾಗೂ ಏನಂದರೆ ಸ್ವಲ್ಪ ಎತ್ತರವಾಗಿ ಬೆಳಿಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋದು ನನ್ನ ಮನಸ್ಸಲ್ಲಿ ಇದೆ. ಅದು ಯಾಕೆ ಯಾರು ನನ್ನ ತಲೆಗೆ ತುಂಬಿದ್ರೋ ಗೊತ್ತಿಲ್ಲ. ಇವತ್ತವರೆಗೂ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಯಾರ ಹತ್ರನೂ ಯಾರ ಕಾಸಲ್ಲೂ ಒಂದೇ ಒಂದು ಟೀ ಸಹ ಕುಡಿಯಲ್ಲ. ಸೊ ಹೇಳೋರು ಯಾರು ನಮ್ಗೆ ತೊಗೊಂಬಂದು ಹಾಕಲ್ಲ. ಸೊ ನನಗೆ ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆಯೂ ಇಲ್ಲ. ನಮ್ಮ ದುಡ್ಡು, ನಮ್ಮ ಕಾಸು, ನಮ್ಮ ಎಂಜಾಯ್ಮೆಂಟು, ನಮ್ಮ ಲೈಫು. ಸೊ ಬಿಟ್ಟು ಉಪದೇಶಗಳು ಕೆಲವರು ಮಾಡ್ತಾರೆ. ಸೊ ತಲೆ ಕೆಡಿಸ್ಕೊಳ್ದಿರ ನಮ್ಮ ಲೈಫ್ನ ನಾವು ಲೀಡ್ ಮಾಡಬೇಕು ಅಂತ ಅಂದರೆ ಚೆನ್ನಾಗಿರಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು. ನೆಗೆಟಿವ್ ಫ್ರೆಂಡ್ಸ್ ಅಂತ ಇದ್ದರೆ ಬಿಟ್ಬಿಡಿ. ಪಾಸಿಟಿವ್ ಆಗಿ ನೀವು ಎಷ್ಟೇ ಮೋಟಿವೇಟ್ ಮಾಡಿದ್ರು ನಿಮಗೆ ಹಾಂ ತಂದಿಡೋ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಸೀರಿಯಸ್ಲಿ ಆ ಫ್ರೆಂಡ್ಸೇ ಅಲ್ಲ ಅವರು, ತಲೆನೇ ಕೆಡಿಸ್ಕೊಳ್ದಿರ ಆರಾಮಾಗಿಬಿಟ್ಟು ಲೈಫ್ನ ಲೀಡ್ ಮಾಡ್ಕೊಂಡೋಗಿ. ಇಲ್ಲಿ ನೋಡಿ, ಇದರ ಚಿಗುರು ಎಷ್ಟು ಚೆನ್ನಾಗಿದೆ ಅಂತ. ಸಿ ಸಿ ಬೇರೆ ಗಿಡ ಎಲ್ಲ ಫುಲ್ಲು ಗ್ರೀನ್ ಇದೆ, ಸ್ವಲ್ಪ ಸ್ವಲ್ಪ ಈ ಥರ ಇಲ್ಲಿ ಚಿಗುರು ಚಿಗುರು ಇದೆ. ತುಂಬ ಇಷ್ಟ ಆಗುತ್ತೆ ಈ ಥರ ಪ್ಲೇಸ್ಗಳು. ನೇಚರ್ಗೆ ಹತ್ರ ಆದಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹ್ಞೂ and also it is well maintained. ನೋಡಿ, ವೆಲ್ ಮೇಂಟೈನ್ಡ್ ಅಂದರೆ ಸಿಕ್ಕಾಪಟ್ಟೆ ವೆಲ್ ಮೇಂಟೈನ್ಡ್. ಮತ್ತು ಇನ್ನೇನು ಹೇಳೋದು ಅಂತಂದರೆ, ಲೇಡೀಸ್ಗೆ ನಾನೊಂದು ಕೆಲವೊಂದು ಟಿಪ್ಸ್ ಕೊಡ್ತೀನಿ. ಲೇಡೀಸು ಈಸಿಯಾಗಿ ಏನು ಈಗ ನಾವೇನು ಓದೇ ಇಲ್ಲ ಅಂತಂದರೂ ಕೂಡ ಕೆಲವೊಂದು ಬಿಸ್ನೆಸ್ನ ಮಾಡ್ಬೋದು. ಅದು cloud chicken sorry cloud kitchen. Cloud ಕಿಚನಲ್ಲಿ ನೀವು ಮಾಡಿಕೊಂಡ್ರೆ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಅಮೆಝಾನು, ಸ್ವಿಗ್ಗಿ ಆ ಥರ ಏನು ನಮ್ಮ ಒಂದು ಆ್ಯಪ್ ಇದೆಯೋ ಅವರು ನಿಮ್ಮ ಹತ್ರ ಬೈ ಮಾಡ್ತಾರೆ. ಸೊ ಬೈ ಮಾಡಿ ನಿಮಗೆ ಇಮಿಡಿಯೇಟ್ ಪೇಮೆಂಟ್ ಕೂಡ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಆದಂಥ ಒಂದು ಕ್ಲೌಡ್ ಕಿಚನಲ್ಲಿ ನೀವು ಮಾಡಿಕೊಂಡ್ರೆ, ರಿಜಿಸ್ಟ್ರ್ ಮಾಡಿಕೊಂಡ್ರೆ ಅವರೇ ಕಿಚನ್ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಡ್ತಾರೆ. ಸೊ ಅದಕ್ಕೆ ರಿಜಿಸ್ಟ್ರ್ ಆಗಿ ಮಾಡ್ಕೊಳ್ಳಿ, ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಇಲ್ಲ ಬೇರೆಯವರು ಬೇರೆ ಬಿಸ್ನೆಸ್ ಗೊತ್ತಿರೋರು ಕೂಡ ಮಾಡ್ಕೊಳ್ಳಿ. ಕ್ಲೌಡ್ ಕಿಚನಲ್ಲಿ ನೀವು ಮಾಡಿಕೊಂಡ್ರೆ ಒಂದು ಒಳ್ಳೆ ಬೆನಿಫಿಟ್ಟು, ಆ್ಯಸ್ ವೆಲ್ ನಿಮಗೆ ಒಂದು ಕಾನ್ಫಿಡೆನ್ಸ್ ಕೂಡ ಇರುತ್ತೆ.